ಬೇಕಾದ್ರೆ ವರ್ಷ ವರ್ಷ ಮಾಡ್ತಾರ ಅವ್ರ ಲಗ್ನ ಮಾಡ್ಕೊಳಿಕ್ ನೀವ್ ಗಟ್ಟಿದ್ದೀರಿ ನೋಡ್ರಿ. ಎಷ್ಟ್ ಮಂದಿ ಇವತ್ ಲಗ್ನ ಆದವ್ರು ಬಂದಿರಿಲ್ಲ? ಖರೇನೆ ನಿನ್ಗೇನೋ ಲಗ್ನ ಆಗದೇನೋ ಹಿಂದಿದಿ. ಆಡಿಯನ್ಸ್ ರೈಟ್ ಹಾಕ್ರಿ. ಎಷ್ಟ್ ಮಂದಿ ಲಗ್ನ ಇವತ್ತಾಗ್ಯದ? ನೀವ್ ನಿಮ್ ನಿಮ್ ಹೆಂಡತಿಯಾರ್ ಜೋಡಿನೇ ಕೂತೀರಾ ಇಲ್ವಾ? ಹಿಂಗ್ಯಾಕ್ ನಿಮ್ ಗಂಡಸ್ರು ಬುದ್ಧಿ ಹಿಂಗ್ಯಾಕ ಹಿಂಗ್ಯಾಕ ಇಷ್ಟ್ ಕೆಟ್ಟ ಗಂಡಸ್ರು ಬುದ್ಧಿ ನಿಮ್ದು? ನಿಮ್ ಹೆಂಡತಿಯಾರ್ ಮನ್ಯಾಗ ಬಿಟ್ಟು ಇಷ್ಟ್ ಕಷ್ಟಪಟ್ ವಜೀರ್ ಗೋನಾಳ್ ಅವ್ರು ಲಗ್ನ ಮಾಡಾರ, ಹೋಗ್ ಆರಾಮಿರ್ರು ಮಾರಾಯ. ಅದನ್ ಬಿಟ್ಟು ಸಿ ಕೊಡ್ರಪ್ಪ. ಸೀರೆ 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 ಅಂತ ಕಣ್ಕೊಂಡ್ ಬಿಟ್ಕೊಂಡ್ ನೋಡ್ತೀರಾ? ಪುಟ್ಟ ಪುಟ್ಟ ಹೇಳಿಲ್ಲ ಗಂಡಸ್ರು ಬುದ್ಧಿ ಅಂತ. ಪುಟ್ಟ ಪುಟ್ಟ ಗೌನ್ ಹಾಕಿದ್ರೆ ಕಣ್ಕೊಂಡ್ ಬಿಟ್ಕೊಂಡ್ ನೋಡ್ತೀರಾ? ಸೀರೆ ಅಲ್ಲ ಗೌನು ಅಲ್ಲ.